IPL ಎರಡು ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ನಾಲ್ಕನೇ ಪಂದ್ಯದಲ್ಲಿ Rajasthana Royals ತಂಡವನ್ನು ಮೂರು ವಿಕೆಟ್ಗಳಿಂದ ಮಣಿಸಿದ Gujarat Titans ಲೀಗ್ನಲ್ಲಿ ಮೂರನೇ ಗೆಲುವು ದಾಖಲಿಸಿದೆ. ಇತ್ತ ಲೀಗ್ನಲ್ಲಿ ಅಜೇಯವಾಗಿದ್ದ ರಾಜಸ್ಥಾನ್ ತಂಡ ಮೊದಲ ಸೋಲು ಎದುರಿಸಿದೆ. ಈ ಪಂದ್ಯದಲ್ಲಿ ಗುಜರಾತ್ ನಾಯಕ Shubhman Gill ಟಾಸ್ ಗೆದ್ದು ಮೊದಲು ಬೌಲಿಂಗ್ ಮಾಡಲು ನಿರ್ಧರಿಸಿದರು. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ ರಾಜಸ್ಥಾನ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಮೂರು ವಿಕೆಟ್ಗಳನ್ನು ಕಳೆದುಕೊಂಡು ನೂರ ತೊಂಬತ್ತಾರು ರನ್ ಗಳಿಸಿತು. ಗುರಿ ಬೆನ್ನಟ್ಟಿದ ಗುಜರಾತ್ ತಂಡ ಇಪ್ಪತ್ತು ಓವರ್ನ ಕೊನೆಯ ಎಸೆತದಲ್ಲಿ ಏಳು ವಿಕೆಟ್ ಕಳೆದುಕೊಂಡು ನೂರ ತೊಂಬತ್ತೊಂಬತ್ತು ರನ್ ಗಳಿಸಿತು. Rashid Khan ಇಪ್ಪತ್ತನೇ ಓವರ್ನ ಕೊನೆಯ ಎಸೆತದಲ್ಲಿ ಬೌಂಡರಿ ಬಾರಿಸಿ ತಂಡಕ್ಕೆ ಗೆಲುವನ್ನು ತಂದುಕೊಟ್ರು. ಇನ್ನು ರೋಚಕ ಪಂದ್ಯದಲ್ಲಿ ಗುಜರಾತ್ ಮೂರು ವಿಕೆಟ್ಗಳಿಂದ ರಾಜಸ್ಥಾನವನ್ನ ಸೋಲಿಸಿದೆ. Rashid Khan ಕೊನೆಯ ಎಸೆತದಲ್ಲಿ ಬೌಂಡರಿ ಬಾರಿಸಿ ತಂಡಕ್ಕೆ ಜಯವನ್ನ ತಂದುಕೊಟ್ರು. ಇನ್ನು ನಾಯಕ ಗಿಲ್ ಎಪ್ಪತ್ತೆರಡು ರನ್ ಗಳಿಸಿ ವಿಕೆಟ್ ಒಪ್ಪಿಸಿದ್ರೆ ಅವರನ್ನ Sanju Samson ಸ್ಟಂಪ್ ಮಾಡಿದ್ರು. ಈ ಪಂದ್ಯದಲ್ಲಿ ಗಿಲ್ ನೂರ ಅರವತ್ಮೂರು ಪಾಯಿಂಟ್ ಆರು ಮೂರು ಸ್ಟ್ರೈಕ್ ರೇಟ್ನಲ್ಲಿ ಆರು ಬೌಂಡರಿ ಮತ್ತು ಎರಡು ಸಿಕ್ಸರ್ಗಳ ಸಹಾಯದಿಂದ ಎಪ್ಪತ್ತೆರಡು ರನ್ಗಳ ಪ್ರಬಲ ಇನ್ನಿಂಗ್ಸ್ ಆಡಿದ್ರು. ಶಾರುಖ್ ಖಾನ್ ಏಳನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದಿದ್ದಾರೆ. ಇನ್ನು ಗಿಲ್ ಮೂವತ್ತೈದು ಎಸೆತಗಳಲ್ಲಿ ಅರ್ಧಶತಕ ಪೂರೈಸಿದ್ರು. ಇದು ಅವರ ಟಿ ಟ್ವೆಂಟಿ ವೃತ್ತಿ ಬದುಕಿನ ಇಪ್ಪತ್ನಾಲ್ಕನೇ ಅರ್ಧಶತಕ. ಸದ್ಯ ಅವರು ಮೂವತ್ತಾರು ಎಸೆತಗಳಲ್ಲಿ ಐವತ್ತೊಂದು ರನ್ ಹಾಗೂ ವಿಜಯ್ ಶಂಕರ್ ಒಂಬತ್ತು ಎಸೆತಗಳಲ್ಲಿ ಹದಿನಾರು ರನ್ ಗಳಿಸಿ ಅಜೇಯರಾಗಿ ಆಡಿದ್ದಾರೆ.